ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಹಿನ್ನೆಲೆ ಶಾಂತಿ ಸಭೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಭವನದಲ್ಲಿ ಶನಿವಾರ ಬರುವ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಹಿನ್ನೆಲೆ ಶಾಂತಿ ಸಭೆ ನಡೆಯಿತು. ಸಭೆ ಅಧ್ಯಕ್ಷತೆಯನ್ನು ವಹಿಸಿದ್ದ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿ ಬಿ ಎಸ್ ನೇಮಗೌಡ, ತಹಶೀಲ್ದಾರ್ ವಾಸುದೇವ ಸ್ವಾಮಿ, ಪುರಸಭೆಯ ಮುಖ್ಯ ಅಧಿಕಾರಿ ಮಹೇಶ್ ಹಡಪದ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಕೃಷ್ಣಪ್ಪ ಧರ್ಮರ, ಅಂಜುಮನ್ ಕಮಿಟಿ ಅಧ್ಯಕ್ಷರು ಮುಕ್ತಿಯಾರ, ಗದಗ ಪುರಸಭೆ ಉಪಾಧ್ಯಕ್ಷ ಪೀರದೂಷ ಆಡೂರು, ಸದಸ್ಯರಾದ ಸಾಹೇಬಜಾನ ಹವಾಲ್ದಾರ, ಮುಸ್ತಾಕ ಶಿರಹಟ್ಟಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಜಿಲ್ಲಾಧ್ಯಕ್ಷ ಶರಣು ಗೋಡಿ ಸೇರಿದಂತೆ ಅನೇಕರು ಶಾಂತಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಮಯದಲ್ಲಿ ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ಗಣಪತಿ ಪ್ರತಿಷ್ಠಾಪನೆ ಸಂಘಟನೆಯ ಮುಖಂಡರು ಹಾಗೂ ಅಂಜುಮನ್ ಕಮಿಟಿಯ ದರ್ಗಾ ಕಮಿಟಿಯ ಮುಖಂಡರು ಸೇರಿದಂತೆ ವಿವಿಧ ಕನ್ನಡ ಪರ ಸಂಘಟನೆಗಳ ಮುಖಂಡರು ಪಾಲ್ಗೊಂಡಿದ್ದರು.
ಈಗ ನಾನು ಮುಂದೆ ಮುಂದೆ ನುಗ್ತಾ ಇದ್ದೀನಿ, ನನ್ನ ಹಿಂದೆ ಒಂದ್ ಸಾವಿರ ಜನ ಪೊಲೀಸರು ಬರ್ತಾ ಇದ್ದಾರೆ ಅಂತಂದ್ರೆ ನಾನು ಎದೆ ಎದೆ ಕೊಟ್ಟು ನಿಲ್ಬೇಕಂದ್ರೆ ನಾನು ಲೀಡರ್. ನಾನು ಎಲ್ಲರಿಗಿಂತ ಹಿಂದೆ ನಿಂತ್ರೆ ನಾನು ಲೀಡರ್ ಆಗೋದು. ನೀವು ಕೂಡ ಅಷ್ಟೇ, ಯಾರು ಮಂಡಳಿ ಮಾಡ್ಕೊಂಡಿದ್ರಿ, ಯಾರು ಮಂಜುಮನ್ ಕಮಿಟಿ ಮಾಡ್ಕೊಂಡಿದ್ರಿ, ಯಾರು ಮಹಾಮಂಡಳಿ ಮಾಡ್ಕೊಂಡಿದ್ರಿ, ಮುಂದೆ ನಿಂತು ಗಟ್ಟಿ ಫೇಸ್ ಮಾಡ್ಬೇಕು, ನಾವು ಲೀಡರ್. ಏನ್ ಮಾಡಿದ್ರಿ ಸರ್, ಅವ್ರು ನಮ್ಮ ಮಾತ ಕೇಳಂಗಿಲ್ಲ, ಹಂಗಿದ್ರೆ ಮಾಡ್ಬೇಡ್ರಿ. ಹುಡುಗರು ಮಾತು ಕೇಳಂಗಿಲ್ಲ, ನಮ್ಮ ಹತ್ರ ಬಿಟ್ಟು ಕೇಳಿಸ್ತೇವೆ ನಮ್ಮ ಮಾತು. ಯಾವ ಹುಡುಗ ಮಾತು ಕೇಳಂಗಿಲ್ಲ ನೋಡ್ತೀನಿ ನಾನು. ಅಂದ್ರೆ ಈ ಪರಿಸ್ಥಿತಿ ಬಂದ್ರೆ ಸಮಾಜದಲ್ಲಿ ಹಿರಿಯರ ಮಾತು ಕೇಳಂಗಿಲ್ಲ, ಯಾರು ಮನ್ಯಾಗಿನ ತಂದೆ ತಾಯಿ ಮಾತು ಕೇಳಂಗಿಲ್ಲ, ಮತ್ತೆ ಪೊಲೀಸರು ಮಾತು ಕೇಳಿದ್ರೆ ಮಿಲಿಟರಿ ತರ್ಸೋದ? ಹೌದಾ, ಮಿಲಿಟರಿ ತರ್ಸ್ಬೇಕಾ? ಈ ಮೊನ್ನೆ ಕೇರಳದಾಗೆಲ್ಲ ಫ್ಲಡ್ ಬಂದಾಗ ಮಿಲಿಟರಿ ಬಂದಿತ್ತಲ್ಲ, ಹಂಗ ಮಿಲಿಟರಿ ತರ್ಸೋದ? ಮಾತು ಕೇಳೋರು ಹುಡುಗರು ಅಂತ ಹೇಳಿ ಏನ್ಪಾ ಹುಡುಗರ ಬೇಕಾ ಹೇಳ್ತಿರಲಿಲ್ಲ ನೀವು ಮಾತ. ಸೊ ಎಲ್ಲಿ ಹೋಗ್ತಾ ಇದೆ ಪರಿಸ್ಥಿತಿ ಸ್ವಲ್ಪ ನೋಡಿ. ಒಂದು ಶಿಸ್ತುಬದ್ಧವಾದ ಹಬ್ಬಗಳಾಗ್ತದೆ ನಿಮ್ ಸಲುವಾಗಿ, ನಮ್ ಸಲುವಾಗಿ ಅಲ್ಲ, ನಿಮ್ ಸಲುವಾಗಿ. ನಾ ಹೇಳ್ತೀನಿ, ನಮ್ಗೆ ಈ ಊರು ಮತ್ತೆ ಇನ್ನೊಂದು ಊರು ಮತ್ತೆ.
ಸೊ ಕಾನೂನುಗಳ ಪಾಲನೆಯನ್ನ ಮಾಡಬೇಕಾಗ್ತದೆ. ಈಗಾಗಲೇ ಮಾನ್ಯ ನಮ್ಮ ಸಿ ಬಿ I ಸಾಹೇಬರು ಕೂಡ ಹಲವಾರು ಸಭೆಯ ಪೂರ್ವದಲ್ಲಿ ತಮಗ ಸೂಚನೆಗಳನ್ನು ನೀಡಿದ್ದಾರೆ. ಆ ಸಲಹೆ ಸೂಚನೆಗಳನ್ನ ಅನ್ವಯ ತಾವೆಲ್ಲ ಪರ್ಮಿಷನ್ ತಗೊಂಡು, ಆ ಪರ್ಮಿಷನ್ ಅಲ್ಲಿ ಏನೇನ ತಮಗ್ ಪರ್ಮಿಟ್ ಮಾಡಿರ್ತಾರಲ್ಲ, ಆ ಪರ್ಮಿಟ್ ಮಾಡಿದಂತ ವಿಷಯಗಳನ್ನ ಅಳವಡಿಸಿಕೊಂಡು ತಾವು ಕಾರ್ಯಕ್ರಮ ಮಾಡಿದ.
ಕರ್ನಾಟಕದ ಶಾಂತಿಯ ತೋಟ ಅನ್ನುವಂಥದ್ದು ಇದು ನಮ್ಮ ನಿಮ್ಮೆಲ್ಲರ ಮೊಟ್ಟ ಮೊದಲಿಗೆ ನಮಗೆ ನಮ್ಮ ನಮ್ಮ ಪ್ರಜ್ಞೆಯಲ್ಲಿರತಕ್ಕಂಥ ಮೊಟ್ಟ ಮೊದಲನೆಯ ಮಾತು ಇದಾಗಿರ್ಬೇಕು ಅನ್ನುವಂಥದ್ದು. ಆದ್ರಿಂದ ಈ ಎರಡು ಆ, ಹಬ್ಬಗಳಲ್ಲಿ ಏನು ಆ, ಹಲವಾರು ಮಹಾಮಂಡಲಗಳಾಗಿರ್ಬೋದು ಮತ್ತು ಅಂಜುಮನ್ ಕಮಿಟಿಯವರಾಗಿರ್ಬೋದು, ತಾವು ಆ, ಎಲ್ಲ ಇಲಾಖೆಗಳಿಂದ ಈಗೇನು ಆ, ಹಲವಾರು ಜನರು ಹೇಳಿದ್ರು ಸಿಂಗಲ್ ವಿಂಡೋ ಸಿಸ್ಟಮ್ ಅನ್ನುವಂಥದ್ದು, ಎಲ್ಲ ಇಲಾಖೆಗಳಿಂದ ನಾವು ಪರ್ಮಿಷನ್ ಏನು ತಗೊಂಡಿದ್ರಿ, ಅದರ ಒಂದು ಆ, ಚೌಕಟ್ಟಿನೊಳಗೆ ತಾವೆಲ್ಲ ಆಚರಣೆ ಮಾಡೋದ್ರ ಮೂಲಕ ಯಾವುದೇ ಅಹಿತಕರ ಘಟನೆಗಳು ನಮ್ಮ ಲಕ್ಷ್ಮೇಶ್ವರದಲ್ಲಿ ಆ, ಜರುಗಲಾರ್ದಂಗೆ ನೋಡುವಂತಹ ಜವಾಬ್ದಾರಿ ಕೂಡ ನಮಗೆ ಇದೆ.
ಕೆಲಸ ಮಾಡ್ತಾರೆ. ಅದಕ್ಕೋಸ್ಕರ ಈ ಒಂದು ಆ, ಲಕ್ಷ್ಮೇಶ್ವರ ಗಣಪತಿಗೆ ಯಾವ ರೀತಿ ಸುಪ್ರಸಿದ್ಧವಾದ ಹೆಸರಿದೆಯೋ ಆ ಹೆಸರಿಗೆ ಯಾವುದೇ ರೀತಿ ಲಕ್ಷ್ಮೇಶ್ವರಕ್ಕೆ ಭಂಗ ಬರಬಾರ್ದಾಗಿದೆ. ನಾವೆಲ್ಲ ಮೇಲಾಧಿಕಾರಿಗಳು ಅಭಿವೃದ್ಧಿ ಕೆಲಸವನ್ನು ಮಾಡ್ತೀವಿ. ಅದೇ ರೀತಿ ನಮಗಿಂತ ಜಾಸ್ತಿ ಆ ಓಣಿಗಳಲ್ಲಿ ಬರ್ತಕ್ಕಂಥ ಸುಮಾರು ಮೂವತ್ತರಿಂದ ಮೂವತ್ತೈದು ಆ ಪ್ರದೇಶಗಳಲ್ಲಿ ಏನ್ ಮಾಡ್ತಾರೆ, ಪ್ರತಿಷ್ಠಾಪನೆ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಆ, ಅದಕ್ಕೋಸ್ಕರ ನೀವೆಲ್ಲರೂ ಕೂಡ ಓಣಿಗಳ ಗಣ್ಯ ವ್ಯಕ್ತಿಗಳಿದ್ದೀರಿ, ಮುಖಂಡರಿದ್ದೀರಿ, ತಮ್ಮ ಸಣ್ಣ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಕೂಡ ಅವರಿಗೆ ನೀವು ಮಾರ್ಗದರ್ಶನ ನೀಡಿ ಯಾವ ರೀತಿ ಅಹಿತಕರ ಘಟನೆ ಆಗದಂಗೆ ನೀವು ಕ್ರಮ ವಹಿಸ್ತೀರಿ ಅಂತ ನಂಬುತ್ತಾ, ಆ, ಈ ಒಂದು ಬೇರೆ ಅದಕ್ಕೆ ವೇದಿಕೆ ಮೇಲೆ ಆಶೀರ್ವಾದ ಎಲ್ಲರೂ ಕೂಡ ನನ್ನ ಒಂದು ಸ- ಮಾತುಗಳನ್ನು ಮುಗಿಸ್ತಾರೆ. ಅದೇ ರೀತಿ ಮುಖ್ಯವಾಗಿ ಸರ್ ಹೇಳಿದ್ರು, ಇಲ್ಲ ಆ, ಗಣಪತಿ ವಿಸರ್ಜನೆಗೆ ಬರ್ತಕ್ಕಂಥ ರಸ್ತೆಗಳು ಕೂಡ ದುರಸ್ತಿ.
ಅಲ್ಲೇ ಅವ್ರದೊಂದು ಸಮಾಜ ಇರ್ತೈತಿ, ಆ ಸಮಾಜ ವತಿಯಿಂದ ಅಲ್ಲಿ ಬಿಗಿಬಂದಾದಂತ ಒಂದು ವ್ಯವಸ್ಥೆ ಐತೆ ಅವ್ರ ಕಡೆ. ಆದ್ರೆ ಹಿಂದೂ ಸಂಘಟನೆಯಲ್ಲಿ, ಹಿಂದೂ ಸಮಾಜದಲ್ಲಿ ಯಾರು ಯಾರಿಗೆ ಲೆಟರ್ ಕೊಡುವಂತ ಪ್ರವೃತ್ತಿ ಇಲ್ಲ. ಅಂತ ಲೆಟರ್ ನಾವು ಕೊಟ್ಟು ಅವ್ರು ಬೀಜ ಹಚ್ಬಾರ್ದು ಇಂಥ ಘಟನೆ ಇಲ್ಲಿ ಯಾಕಿದ್ದಿಲ್ಲ. ಬಹುಶಃ ನಮ್ಮ ಸಮಾಜದಲ್ಲಿ ತಡೆಗಟ್ಟುವಂತ ಶಕ್ತಿ ನಮ್ಮ ನಾಯಕರಿಗೆ ಬಹಳ ಕಡಿಮೆ. ಯಾಕಂದ್ರೆ ಅಂತ ತಡೆಗಟ್ಟು ಮಾಡಕ್ ಹೋದ್ರೆ ನಮ್ಮ ಮನೇಲಿ ನಮ್ಮ ಮಕ್ಕಳೇ ನಮ್ಮ ಮಾತು ಕೇಳುವಂತ ಪರಿಸ್ಥಿತಿ ಇವತ್ತು ಲಕ್ಷ್ಮೇಶ್ವರದಲ್ಲಿ ಮತ್ತು ಇಲ್ಲಿ ಮುಂದೆ ಬಂದು ನಿಂತ್ಕೊಳ್ಳುತ್ತೆ. ಯಾಕಂದ್ರೆ.